ನಾಷ್ಟಾ ಗಿಷ್ಟ ಮಾಡಿದಿಲ್ಲಿ?
ಹ್ಞೂ, ನಮ್ಮ ಮನ್ಯಾಗ ಪಡ್ಡು ಮಾಡಿದ್ರ, ಪಡ್ಡು ತಿಂದ್ ಬಂದೇನ. ನೀ ಏನ್ ತಿಂದಿ?
ನಾನು ಉಪ್ಪಿಟ್ಟು ತಿಂದೇನಿ ಇವತ್ತ, ನಾಳೆನೂ ಉಪ್ಪಿಟ್ಟು ತಿಂತೇನಿ, ನಾಡ್ದನು ಉಪ್ಪಿಟ್ಟು ತಿಂತೀನಿ, ದಿನ ಉಪ್ಪಿಟ್ಟು ತಿಂತೇನ. ಯಾಕೆ ಹೇಳ? ನಮ್ಮವ್ವ ದಿನ ಉಪ್ಪಿಟ್ಟ ಮಾಡ್ತಾಳ ಅದಕ್ಕೆ.
ಉಪ್ಪಿಟ್ಟ ದಿವ್ಸ ಉಪ್ಪಿಟ್ಟು ಅದ್ ಹೆಂಗಾರ ತಿಂತಿ ಎನ್ನಿ? ನನಗ ಅನ್ಕಿರ ಅದ್ ನೋಡಿದ್ರ ಒಂಥರ ಅನಸ್ತೈತಿ. ಅಂದಂಗ ನನ್ ನೋಡಿದ್ರು ನೋಡ್ಲಾರ್ದ ಹೋದಿ ನಿನ್ನೆ.
ಅಯ್ಯ, ನಮ್ಮವ್ವ ಇದ್ಲಲ್ಲೇ, ಅದಕ್ಕೆ ನೋಡಿದ್ರು ನೋಡ್ಲಾರ್ದಂಗ ಹೋದೆ ನಾನು. ನಮ್ಮವ್ವ ಮೊದ್ಲ ಭಾಳ ಡೇಂಜರ್ ಅದಾಳೆ.
ಈಗ ನಿಮ್ಮ ಅವ್ವಾಗ ಇಷ್ಟ ಎದ್ರಾಕತ್ತೀನಿ ನೀನ್. ನಾನ್ ನನ್ ಮದ್ವೆ ಆದ್ಮೇಲೆ ನಾ ಹೆಂಗ್ ಹೇಳ್ತೇನೆ ಹಂಗ ಕುಣಿಬೇಕ. ನಿಮ್ಮ ಅವ್ವ ಹೇಳಾಕತ್ತಾಳ ನನಗೆ ಹೊಡಿದ್ ಬಿಡಿದ್ ಮಾಡಿದೆ ಅಂದ್ರ ನಿನ್ ಹರ್ದ ತಿಂತೇನ.
ಏ, ನಮ್ಮ ಅವ್ವಾಗದು ಹೆದ್ರಂಗಿಲ್ ತಗೋರಣ, ನೀ ಹೇಳ್ದಂಗ ಕುಣಿತೀನಿ ಮದ್ವೆ ಆದ್ಮ್ಯಾಗ. ಈಗ ಏನಾರ ಒಂದ
ಏನಾರ ಅಂದ್ರ?
ಏನಾರ?
ಏನಾರ ಹಿಡಿ ಕೊಡ್ತೇನೆ.
ಹಾ. ಅಯ್ಯ, ಹೊಡ್ಯಾತಿದಕ್ಕ.
ಹ್ಞೂ, ಮತ್ತೆ ಏನಾರ ಅಂದೆ ನೀನ?
ನಾ ಬ್ಯಾರೆ ಅಂದಿದ್ದೆ.
ಬ್ಯಾರೇನ ಕೊಟ್ಟೇನಿಲ್ಲ ಬಿಸಿ ಬಿಸಿ ಕಜ್ಜಾಯ.
ಇವ್ರಿಗೆ ಎಷ್ಟು ಹೇಳಿದ್ರು ಸಾಕಾಗಲ್ಲನ? ದಿನಾ ಒಂದು ಕಿಡ್ಲಿ ಒಗಿತಾರ ಹಾಳಿನ. ಒಟ್ಟ ಕಣ್ಣು ಮರಿ ಆಗದಟ್ಟ ನೋಡ್ತಿರ್ತಾರ ನೋಡು. ಆ ಚಿಕನ್ ತಂದಿದ್ದು ಹಾಳಿ, ಕರಿ ಹಾಳಿ, ಇನ್ನೊಂದು ಮತ್ತೊಂದು ಎಲ್ಲ ತಂದು ಇಲ್ಲಿ ಬಾಗಲ್ ಮುಂದೆ ಒಗಿತಾರ. ಒಂದ ಒಗಿದ್ ಕಣ್ಣಿಗೆ ಬೀಳ್ ನನಗೆ ಐತಿ ಇವ್ರದ್ದು. ಅವಾಗ ಎಷ್ಟು ಹೇಳಿ ತಿಳ್ಕೊಳ್ದನೇ ಇಲ್ಲ. ತಮ್ಮದ್ರಾಗ ತಾವು ಇದಿರ್ತಾರ. ಮನುಷ್ಯರೊಳಗೆ ಜಮ ಇದ್ದಂಗೆ ಇಲ್ಲಿ ಇವ್ರು. ಎಷ್ಟು ಹೇಳಿದ್ರು ತಿಳ್ಕೊಳ್ದನೇ ಇಲ್ಲ ಇವ್ರು. ಏ, ಅದು ನಮ್ಮ ಸಿದ್ಧ ಏನದು? ಇವ ನಮ್ಮ ಸಿದ್ಧಾನ ಇವ ಬಾಡ್ಯ ಹಲ್ಕಟ್ ಬಾಡ್ಯ. ಸಂಧ್ಯಾ ನಿಂತಲ್ಲಿ ಏನು ಮಾಡಾಕತ್ತ ನಾ ಸರೋಜಿ ಮಗಳ ಕುಟಾಗ? ಹಾಂ ನೋಡವ್ರಪ್ಪ ಅವರು ದುಡಿತಾರ, ಈಕಿಗೇನು ಇಷ್ಟು ಗಂಡಸ್ರು ಕೂಟ ಮಾತಾಡ್ಕೊಂಡು ನಿಂದ್ರಾಕೇನು ಈಕೆ ಹೆಂಗ ಹಲಕಟ ಬಾಡ್ಯ? ನಮ್ಮವನ್ನ ಮಾಡ್ತೀನಿ, ಗೊತ್ತಾಗೋದಿಲ್ಲ ಈಕಿನ ಸೂನಿಕಾಯಿ ಅಂತ ಆಕಿಗೆ. ಹಾಂ ಮಾಡ್ತೀನಿ. ಮೊದಲ ಗೆಳತಿ ಗೆಳೆಯ ಅನ್ನೋದು, ಆಮೇಲೆ ಪ್ರೀತಿ ಪ್ರೇಮ ಅಂತೇಳಿ ಓಡಿ ಹೋಗ್ಬಿಡ್ದು ಓಡಿಸ್ಕೊಂಡು. ಹೇಳೋರು ಕೇಳೋರು ಯಾರು ಇಲ್ಲ ಇವ್ರಿಗೆ. ನಮ್ಮ ಬಾಡ್ಯಾಗ ಮಾಡ್ತೀನಿ ಈಗ, ನಾ ಮಾಡ್ತೀನಿ ನೋಡಕ್ಕಿಗೆ. ಹೇಳೋರು ಕೇಳೋರು ಇಲ್ಲ ಅಂತ ತಿಳ್ಕೊಂಡಾರ ಇವರು.
ಇದು ನನ್ ಚಪ್ಪಲ್ ಬಾಳ್ ಹಳೇವಾಗ್ಯಾವ, ಒಂದ್ ಜೊತೆ ಹೊಸ ಚಪ್ಪಲ್ ಕೊಡಸ್ಲಾ?
ಅಲ್ಲ, ನನ್ನ ಕಡೆ ರೊಕ್ಕ ಅದಾವನೆ, ನಾ ಕೆಲ್ಸಕ್ಕೆ ಹೋಕ್ಕೇನೇನು ಕೊಡ್ಸಾಕ್ ನಿನಗೆ?
ನಿಮ್ಮ ಅವ್ವ ಎದಕ್ಕದಾಳ? ಆಕಿ ಕಡೆ ಕೇಳಿ ಇಸ್ಕೋ.
ಅಕ್ಕಿ ಕೊಡುದಿಲ್ಲ, ರೊಕ್ಕ ಕೇಳಿದ್ರೆ ಕೊಡಂಗಿಲ್ಲ ಅಕ್ಕಿ.
ಈಗೇನ್ ನಂಗೆ ಕೊಡಿಸ್ದಿಲ್ಲ ನೀನ?
ನೋಡು ನನ್ ತಗೋ.
ನೋಡುನ್ ಗಿಡುನಿಲ್ಲ, ಕೊಡಿಸ್ತಿಲ್ಲ ಹೇಳ.
ಹಾಂ, ಮತ್ತೆ ಆಯ್ತು ತಗೋ, ಕೊಡಿಸ್ತೇನಂತ ತಗೋ ಮುಂದಿನ ವಾರ.
ನಿನ್ ಮುದ್ದು ಬಂಗಾರ.
ಹ್ಞೂ.
ಅಲ್ಲಲ್ಲಲ್ಲಲ್ಲ, ಈಗ ಚಿಗುರಾಕತೈತಿ ಇದು ಗಿಡ. ಏನ ನನ್ನ ಕಣ್ಣಿನ ಎದ್ರಿಗೆ ಬಿತ್ತು ಚಲೋ ಆತು. ಓನ್ ಕಟ್ನಿಗೆ ಯಾರ್ದಾರ ಕಣ್ಣು ಎದ್ರಿಗೆ ಬಿತ್ತಿತ್ತಂದ್ ನನ್ನ ಮಾನ ಮರ್ಯಾದೆ ಏನಾಗಬೇಕು? ಹಾಂ ಮಾಡ್ತೀನಿ ತಡಿ ಈಕಿನ. ಈಗ ಚೂಟಿಗೆ ಬೇಕಿದ್ನ ಮರ ಆಗೋರಾಗಿನ. ಸಿದ್ಯಾ, ಏ ಸಿದ್ಯಾ,
ಅಯ್ಯೋ, ನಮ್ಮ ಅವ್ವ ಬಂದ್ಲ, ಓಡೆ.
ಅಯ್ಯೋ, ನನಗೊಬ್ಬಕಿಗೆ ಬಿಟ್ಟೋದಿಲ್ಲ. ಅಯ್ಯೋ ಅಯ್ಯೋ,
ಬಾರ ಸುಪ್ನತಿ ಬಾ, ಮಾತಾಡ್ಕೊಂತ ನಿಂತೀರಿ ಇಲ್ಲಿ ಸಂಧ್ಯಾಗ. ಎಲ್ಲ ನಾವು ಬಾಡೆ, ಎಲ್ಲ ನಾವು ಬಾಡೆ. ಹಾ
ಇಲ್ರಿ, ಅವನ ಮಾತಾಡತ್ತಿದ್ದಾರಿ.
ಹೇಳೋರು ಕೇಳೋರು ಇಲ್ಲಿ ನಿಮ್ಗ?
ಇಲ್ಲ
ಹಾಂ ಇದನ್ನ ಮಾಡ್ತೀರಿ ಇಬ್ರು ಸಂಧ್ಯಾ ನಿಂತ್ಕೊಂಡು. ಹಾ ಎಲ್ಲ ನಾವು ಮಾಡ್ಕೊ, ಎಲ್ಲ ನಾವು.
ಇಲ್ರಿ, ಹೊಡಿ ಗೊತ್ತಿಲ್ಲ, ಗೊತ್ತಿಲ್ಲ, ಹೊಡಿ.
ಹಾ ಗೊತ್ತಾಗೋದಿಲ್ಲ ನಿನ್ಗ, ಗೊತ್ತಾಗೋದಿಲ್ಲ ನಿನ್ಗ. ಎಲ್ಲ ನಾವು ಅಲ್ಲ ಬಾಡೆ ಇಲ್ಲೇ ಕೂತಿದಿ, ಎದ್ ಬರ್ತಿ ಏನಂತೆ?
ಎದ್ ಬರ್ತೀನಿ ಏನಂತೆ?
ಅವ್ವ ಆಕಿಗೆ ಹೊಡ್ಯಾಕ್ ಹೋಗ್ಬ್ಯಾಡ ನೀ, ನೋಡ್ ಮತ್ ಬ್ಯಾರೆನ ಹಾಕತ್ ನೋಡ್ ಮತ್ತ ಆಕಿ ಹೊಡಿದೆ ಅಂದ್ರ.
ಹೌದಾ? ಆಕಿ ಹೊಡಿಬಾರ್ದ? ನೀನು ಹೊಡಿತೇನೆ ಹಂಗಾರ. ನೀನು ಹೊಡಿತೀನಿ, ನೀನು ಹೊಡಿಲಿ.
ಹೊಡ್ಯಾಕ್ ಹೋಗ್ಬ್ಯಾಡ ಬೇ,
ತಳ್ಳ ಬಾಡೆ ಹಂಗಾರ ನಿಮ್ಮ ಅಣ್ಣನ ಮುಂದೆ ಹೇಳ್ತೀನಿ.
ಅಣ್ಣನ ಮುಂದೆ ಹೇಳಕ್ ಹೋಗ್ಬ್ಯಾಡ ಬೇ.
ಇಲ್ಲಡಿಲೆ ನಿಮ್ಮ ಅಪ್ಪ ನಿಮ್ಮ ಬರ್ಲಿ, ಅವ್ರ ಮುಂದೆ ಹೇಳ್ತೀನಿ, ನಿನ್ನ ಮಾಡಿಸ್ತೀನಿ ನೀನು. ಇದನ್ನ ಕಲ್ಸ್ಯಾರ ನಿನಗ? ಏನ ಆಗ್ದಕ್ಕೆದಿ ನೀನು? ಎಲ್ಲಾರ ಗಂಡೋಟ ತಲೆ ಕೆಡಿಸ್ಕೊಂತ ಬರ್ತೇನೆ ನಿನಗ. ನಡ್ಲ ಬಾಡೆ, ಮನಿ ನಡಿ, ಮನಿ ನಡಿ.
ಹಲೋ ಮಿಸ್ತ್ರಿ, ಎಲ್ಲದಿರಿ ನೀವು?
ಏನ್ಲೆಪ್ಪ ಇಲ್ಲೇ ಅದನ್ನ ಕಬ್ಬಿನ ಹಾಲಿನ ಅಂಗಡಿ ಐತಲ್ಲ, ಅಲ್ಲೇ ಅದೇನಿ ಬರಾಕತ್ತೇನಂತ ಹೇಳತ್ತೇನಿ.
ಒಂದ್ ತಾಸ ಆತ್ರಿ ನಾ ಕುಂತಿಲ್ಲೇ, ಯಾವಾಗ ಬರಾಕತ್ತೀರಿ ನೀವು?
ಇಲ್ಲೇ ಅದೇನ್ ನೋಡಿ, ಇಲ್ಲೇ ಇಲ್ಲೇ ಅದೇನ್ ನೋಡಿ. ನಿನ್ ಮುಂದೆ 10 ಸಲ ಫೋನ್ ಹಚ್ಚಾತಿಲ್ಲಪ್ಪ.
ಓ ಬಂದ್ರಿ, ಬರ್ರಿ ಬರ್ರಿ.
ನಿಂಗೆ ಕೊಡ್ತೇನಂತ ಹೇಳೇನಿ, 10 ಸಲ ಫೋನ್ ಹಚ್ಚಿಪ್ಪ ನೀನು.
ಎಷ್ಟು ದಿನ ರೀ ಅದ ಕೊಡ್ತೇನೆ ಕೊಡ್ತೇನೆ ಅಂತೇಳಿ 5 ದಿನ ಆತ್ರಿ ಇವತ್ತಿಗೆ.
ಏ ಕೊಡ್ತೇನಂತ ಬಾ, ಹತ್ತ ಗಾಡಿ ಹತ್ತ ಕೊಡ್ತೇನೆ, ಲಘು ಹತ್ತ ಕೊಡ್ತೀನಿ, ಇಲ್ಲೇ ಬಾ,
ಮತ್ತೆ ಎಲ್ಲಿ ಕರ್ಕೊಂಡು ಹೊಂಟ್ರಿ ಈಗ?
ಇಲ್ಲೇ ಬಾ ಲಿಪ್ಪ, ಕೊಡ್ತೇನ ಬಾ,
ಬ್ಯಾಡ್ರಿ ಕೊಡ್ರಿ ಇಲ್ಲೇ ರೊಕ್ಕ ನನಗೆ.
ಇಲ್ಲೇ ಬಾ, ಇಲ್ಲಿ ಹೋಗಿ ಕೊಡ್ತೇನೆ ಬಾ, ಇಲ್ಲೇ ಮನ್ಯಾಗ ಇಟ್ಟೇನ್ ಬಾ, ಹತ್ತ ಬಾ, ಹೋಗೋಣ ಬಾ, ಕೊಡ್ತೇನೆ ಬಾ ಅಲ್ಲೇ.
ನೋಡ್ರಿ ಕೊಡೋರು ರೊಕ್ಕ ಕೊಟ್ರ ಮುಗ್ದ ಹೋಕೈತ್ರಿಪ್ಪ. ಕಾಡ್ಸಾಕತ್ತೀರಿ, ಫೋನ್ ಮಾಡಿದ್ರಿ ಫೋನ್ ಎಬ್ಸಾಕತ್ತಿಲ್ಲ, ಐತಿಲ್ರಿ ಅದ.
ಅದಕ್ಕೆ ಕರ್ಕೊಂಡು ಹೊಂಟಿಲ್ಲ ಕೊಡಾಕ ನಿನಗೆ ಅಷ್ಟೇ ಅವಸರ ಮಾಡ್ತೀಯ, ಕೊಡ್ತೇನೆ ಬಾ, ಅದಕ್ಕೆ ಹೊಂಟೇನೆ ನಾನು.
ಮಾಡ್ರಿ ನಡ್ರಿ. ಐ ಏನ್ರಿ ಮಿಸ್ತ್ರಿ ರೊಕ್ಕ ಕೊಡ್ತೇನಂತ ಕರ್ಕೊಂಬಂದು ನಿಂದಿರ್ಸಾಕತ್ತೀರಲ್ ನೀವು?
ಅಲ್ಲೋ ಮತ್ತೆ ನಿಂಗೆ ರೊಕ್ಕ ಕೊಡೋದೈತಲ್ಲ, ಅದಕ್ಕೆ ನಿಲ್ಸಿನಿಲ್ಲೇ.
ಮನಿಗೆ ಕರ್ಕೊಂಡು ಹೊಂಟ್ರಿ ಕಿಲ್ರಿ ನೀವು?
ಏ ಅಲ್ಲಿ ಮಟ್ಟ ಯಾಕೆ ಹೋಗುದ, ಇಲ್ಲೇ ಎಣಿಸ್ಕೊಡ್ತೇನೆ ತಡಿ, ಸಮಾಧಾನ ಮಾಡ್ಕೋ ಸ್ವಲ್ಪ. ಹಾಂ ಹಾಂ ಅಲ್ಲಲ್ಲಿ ಒಂದಕ್ಕೆ ಕುಂತಾಗೊಮ್ಮೆ ಫೋನ್ ಹಚ್ತಿ, ಸಂಡಾಸ್ ಮಾಡಕ್ ಕುಂತಾಗೊಮ್ಮೆ ಫೋನ್ ಹಚ್ತಿ, ಊಟ ಮಾಡಕ್ ಕುಂತಾಗೊಮ್ಮೆ ಫೋನ್ ಹಚ್ತಿ, ಮಕ್ಕೊಂಡಾಗನು ಫೋನ್ ಹಚ್ತಿಪ್ಪ.
ಹೌದ್ರಿ, ಕೊಟ್ಟು ಬಿಡ್ರಿ, ತೊಗೊಂಡು ಹೋಗ್ಬಿಡ್ತೇನೆ ಇಲ್ಲಿಂದ ಇಲ್ಲೇ. ಹ್ಞೂ ಹ್ಞೂ ರೀ. ಹಾಂ
ಪುರ್ಸತ್ತಿಲ್ದಂಗ 10 ಸಲ ಫೋನ್ ಚಾಲುನ, ಒಂದರ ಹಿಂದೆ ಒಂದು ಚಾಲುನ ಫೋನ್ನಿಂದ. ಹಾ
ನನಗೆ ನೋಡ್ರಿಪ್ಪ ಪುರ್ಸತ್ತಿಲ್ಲ, ನೀವು 500 ರೂಪಾಯಿ ಇಸ್ಕೊಂಡಿರಲ್ಲ, ಸುಮ್ಮನೆ ಕೊಟ್ಟು ಬಿಡ್ರಿ, ಫಾಲ್ತು ಮಾತಾಡಕ್ ಹೋಗ್ಬೇಡ್ರಿ, ಹೇಳಾತ ನೋಡ್ರಿ ನಾ.
ಅಲ್ಲಲ್ಲಿ ಜುಜುಬಿ 500 ಸಂಬಂಧ 10 ಸಲ ಫೋನ್ ಹಚ್ಚುದ. ಹಾ ನಿಂಗೆ ಕೊಡೋಂಗಿಲ್ಲ ರೊಕ್ಕ, ಎಲ್ಲಾರು ಊರು ಬಿಟ್ಟು ಓಡೋಗ್ಬಿಡ್ತೇನೆ ನಾನು.
ಹಾಂ ಜುಜುಬಿ 500 ರೂಪಾಯಿ ರೀ ಅದ? ಹೌದ್ರಿ, ಓಡೋಕಿರಿ ನೀವು.
ಹಾ ಇಲ್ಲಪ್ಪ, ನಾ ಜುವಾದಾಗ ರೊಕ್ಕ ಎಲ್ಲ ಸೋತೇನಿ, ಎಲ್ಲ ಜೀರೋ ಆಗೈತೆ ನಂದು ಬ್ಯಾಲೆನ್ಸ್.
ಹೌದು ಓಡೋಕಿರಿ, ನಾನು 500 ರೂಪಾಯಿ ಕೊಡ್ರಿ. ಹಾಂ ಅದೆಲ್ಲ ಹೇಳಕ್ ಹೋಗ್ಬೇಡ್ರಿ, ಅದೆಲ್ಲ ಹೇಳಕ್ ಹೋಗ್ಬೇಡ್ರಿ, ನೀವು ನನಗೆ ಕೊಡ್ರಿ, ಸುಮ್ಮನೆ ಕೊಡ್ರಿ
ಇಲ್ಲ ಏನ ನಾ ಕೊಡುದಿಲ್ಲ, ನಾ ಕೊಡುದಿಲ್ಲ. ಏನು ಮಾಡ್ಕೋತಿ ಮಾಡ್ಕೋ ಹೋಗ್. ಏನು ಎಷ್ಟು ಮಂದಿ ಕರ್ಕೊಂಡು ಬರ್ತಿ ಕರ್ಕೊಂಡು ಬಾ, ಇಲ್ಲೇ ಇರ್ತೇನ ನಾ. ಏನ್ ಹರ್ಕೋತಿ ಹರ್ಕೋ ಹೋಗ್.
ಮಿಸ್ತ್ರಿ. ನಾ ಗಾಡಿ ತೊಗೊಂಡು ಹೋಕೆ ನೋಡ್ರಿ,
ಓಯ್ ಗಾಡಿ ಹಿಡ್ತಿ?
500 ರೂಪಾಯಿ ಕೊಡ್ರಿ ಮತ್ತೆ.
ಹೌದಾ ಮಗನ, ಗಾಡಿ ಹಚ್ಚಿಲ್ಲ.
ಹಾಂ 500 ರೂಪಾಯಿ ಕೊಡ್ರಿ.
ಬಾಯ್ ಬಾಯ್
ಏನ ಹಾಂ ನಾನು ಇಸ್ಕೊಂಡಿದ್ದು ರೊಕ್ಕ ಕೊಡ್ರಿ ನೀವು.
ಬಾ ಬಾ ಹಾಡಕ್ತಿ, ಬಾ ಹಾಡಕ್ತಿ,
ಹೊಡ್ಯಾಕ್ ಹೋಗ್ಬೇಡ್ರಿ, ಹೊಡ್ಯಾಕ್ ಹೋಗ್ಬೇಡ್ರಿ, ಹೇಳಾತನ ಮಿಸ್ತ್ರಿ, ಭಾಳ ಕೆಟ್ಟ ಆಕೈತಿ, ಯೋಚನೆ ಮಾಡಿ ಕೈ ಹಚ್ಚಿರಿ.
ಬಾ ಹಾಡಕ್ತಿ ಮಗನ. ಗಾಡಿ ಕೊಡಂಗಿಲ್ಲ ನಿನ್ ರೊಕ್ಕ, ಏನ್ ಮಾಡ್ಕೋತಿ ಮಾಡ್ಕೋ.
ಆತ ನಿಮ್ಮ ನೀನು ನೋಡ್ಕೋತೇನೆ ಬಾಡ ಮಗನ, ನಿನಗೆ ಆತ ನೋಡ್ಕೋತೇನೆ ನಿನಗೆ.
ಯಾರು ಕರ್ಕೊಂಡು ಬರ್ತಿ ಕರ್ಕೊಂಡು ಬಾ ಮಗನ, ಮಗನ ಬಾ, ಕೊಡ್ತೇನೆ ಬಾ ನಿಂಗೆ 500 ರೂಪಾಯಿ.
ಆಯ್ತವಂಗ ಮಿಸ್ತ್ರಿಗೆ ಮಾಡ್ತೇನೆ ಬಾಡ್ಯಾನ ಮಗ, ಕೈ ಇಲ್ಲ ಕಾಲ ಸರಸ್ತೇನೆ. ಒಂದು 5-6 ಹುಡುಗರು ಹುಯ್ಯಿ ಅಂತೇಳಿ ಕರ್ಕೊಂಡೋಗಿ ಹೊಡಿತೇನೆ ಅವ್ನು, ಮನ್ಯಾಗ ಹೊಕ್ಕಿ ಹೊಡಿತೇನೆ ಅವಂಗ.
ಬಂದ್ಯಪ್ಪ?
ಹ್ಞೂ.
ಬಾ ಕುಂದ್ರ ಬಾ ಮಂಜೆ. ನೋಡಿವ ಏನೇನ್ ನಡ್ಸ್ಯಾನ ನಿಮ್ಮ ತಮ್ಮ, ಏನ್ ನಡ್ಸ್ಯಾನ ಕೇಳವನ.
ಏನು ನಡ್ಸ್ಯಾನೆ ನೀ ಹೇಳ್ಬೇ.
ಅವನ್ನ ಕೇಳ ಕುಂತಾನ ನೋಡ, ಏನೇನ್ ಮಾಡಾಕತ್ತಾನ, ಏನೇನ್ ಕಾರ್ಬಾರ ಹೇಳ್ಸ್ಯಾನ ಕೇಳವ್ ನಿಮ್ಮ ತಮ್ಮನ್ನ.
ಏನು ಮಾಡ್ಯಾನ ಅಂತೇಳಿ ನಾನು ನಿನಗೆ ಕೇಳಾಕತ್ತೇನಲ್ಲ, ನೀ ಹೇಳ.
ಅಲ್ಲಲ್ಲ ನನ್ನ ಕೇಳ್ತಿಲ್ಲ, ಅವ್ನು ಕೇಳ, ನೀ ಯಾಕೆ ಕೇಳುವಲ್ಲಿ?
ನೀ ಹೇಳ್ಬೇ ಏನು ಮಾಡ್ಯಾನ ಅಂತೇಳಿ. ನನಗೆ ಹತ್ತೈತಿಲ್ಲ.
ಏನ ಅವ್ನು ಕೇಳಂದ್ರ ಹೊಳ್ಳೆ ನನಗ ಸೀರ್ಯಾಡವ್ ನೀನು. ಆ ಸರೋಜಿ ಮಗಳು ಕೊಟ್ಟಾಗ ಏನೇನ್ ನಡ್ಸ್ಯಾನ ಕೇಳು.
ಹಾ
ಆ ನಾ ನೋಡಿದ್ನೆ ಚಲೋ ಆತ ಮಂಜೆ, ಯಾರು ನೋಡಿದ್ರ ನಮ್ಮ ಮರ್ಯಾದೆ ಕಡಿಮೆ.
ಹಾ,
ಸಂಧ್ಯಾ ನಿಂತ್ಕೊಂಡು ಕೂತ್ ಕೂತ್ ಹೇಳ್ಸ್ಯಾನ ಕುಟ ಮಾತು ಹೇಳಕತ್ತಾನ ನೋಡ್ಬೇಕಲ್ಲ.
ವಾ ರೇ ವಾ, ಏನು ನಡ್ಸಿರ್ಲಿ?
ಆ ಒಂದೆರಡು ಹಾಕಿ ಅವನ್ನ ಅಂದ್ರ ಬಾಗ್ತಾನ ಅವ.
ಹಾಂ, ಏನು ನಡ್ಸಿರಿ ನೀವು?
ನಿನಗೆ ಯಾಕದೆ?
ಏನು ನಡ್ಸಿರ ಅಂತ ಕೇಳಾಕತ್ತೇನ
ನೋಡವನ
ನಿನಗೆ ಅದಕ್ಕೆ ಹೋಗ.
ನಿನಗ ಕೇಳಾಕತ್ತೇನಿ, ಏನು ನಡ್ಸಿರ ಅಂತೇಳಿ ಸುಮ್ಮನೆ ಹೇಳ್ಬೇಕ. ಹಾಂ, ಏನು ಪ್ರೀತಿ, ಲವ್ ಲವ್ ಮಾಡಾತೀನಿ ಮಗನ.
ಒಳ್ಳೆ ಒಳ್ಳೆ ಮಾತಾಡ್ತಾನ. ಹಾ ಹಾ ಮೇಲ್ಕೊಡಿ ಮೇಲ್ಕೊಡಿ ಮೇಲ್ಕೊಡಿಯ.
ಲವ್ ಲವ್ ಮಾಡ್ತಿ ಮಬ್ಬಡಿಸಿ ಮಗನ. ಓಣ್ಯಾಗ ಇದ್ದಿದ್ದೆಲ್ಲ ಮರ್ಯಾದೆ ಹೊಕ್ಕತ್ತ ಮಂದಿಗೆ ಗೊತ್ತಾತಂದ್ರೆ ಲವ್ ಮಾಡ್ತಾರೆ.
ಏ ಇಲ್ ತಡಿ, ದುಡಿಲಿಲ್ಲ ದುಃಖ ಪಡಿಲಿಲ್ಲ ಎಲ್ಲ ಹೇಳ್ಕೊಂಡು ದುಡಿಯಕತ್ತದನ.
ಲವ್ ಮಾಡ್ತಾನಂತ ಲವ್.
ಕೊಂತ ತಿಂತಾನಲ್ಲ, ಅದಕ್ಕೆ ಮಾಡಾಕತ್ತಾನ, ನೋವು ಮಾಡ್ತಾನಂತ
ನಿನಗೆ ಹೇಳಿದ್ಯಾ ಸಾಕು ನಾಟಕ, ಏ ಲವ್ ಮಾಡ್ತಾನ ಅಂತ ಹೇಳಿ ನಿನಗೆ ಹೇಳಿದ್ದೆ ಅಲ್ಲ ಅವ್ನು ಕೆಲ್ಸಕ್ಕೆ ಹಚ್ಚುನ್ ಅಂತೇಳಿ. ನೀ ಏನಂದಿ?
ಹೇಳಿದ್ದಿ.
ಸಣ್ಣವದಾನ ಬೇಡ ಅಂತಂದಿ ನೀನು.
ಹೌದಂದೇನಿ, ಸಣ್ಣ ಇದ್ನ ಅದಕ್ಕೆ ಬ್ಯಾಡಪ್ಪ ಇನ್ನ ಅನ್ಕತ್ತ ಹೋಲಿ ಇನ್ನತ್ತಿನ ದುಡಿಯೋಲ್ಲಕ್ಕಂತ ಅಂದಿದ್ದೆ.
ಹಾಂ, ಮತ್ತ ಹಾಂ
ಇಂಥ ಕಾರ್ಬಾರ್ ಮಾಡ್ತಾನಂತ ನನಗೇನು ಗೊತ್ತಲ್ಲ, ಇನ್ ಮಾಡ್ಕೊಂಡು ನಿಂತಾನ ನೋಡಿ ಈಗ. ಹಾಕೇನಿ ಇನ್ನೊಂದೆರಡು ಲಗಾಸಿ ಹೇಳ್ಕೊಂಡು ಹೋಗೋಣ ಎಲ್ಲೇ ಹೊರಕತ್ತು.
ಐತ್ ತಡಿ, ಅವ್ನು ಅಟ್ಟ ಮಾಡ್ತೇನೆ, ಕೆಲ್ಸಕ್ಕೆ ಹಚ್ತೇನೆ ಅವಂಗ.
ಹಾ
ಮನ್ಯಾಗ ಕುಂತಾನಲ್ಲ, ಹರಾಮಿ ತಿನ್ಕೊಂಡ್ ಕುಂತಾನಲ್ಲ, ಅವ್ನ್ ಗೊತ್ತಾಗಕತ್ತಿಲ್ಲ. ಹೊರಗೆ ಹೋಗಿ ದುಡಿತಾನ ನೋಡ, ಅವಾಗ ಗೊತ್ತಾಕತ್ತ ಅವ್ನ್ ಬಾಳ್ಯಾನ ಮಗುಗ.
ಮನಿ ಮರ್ಯಾದೆ ಏನು ಉಳಿತೈತಿಲ್ಲ ಮಂಜಪ್ಪ. ಆ ಹಾ
ಹೋಗಿತ್ತು ಎಲ್ಲ ಮರ್ಯಾದೆ ಹೋಗಿತ್ತ. ನೀ ನೋಡಿದಿ ಚಲೋ ಆತ.
ಇಲ್ಲ ಅಂದ್ರೆ ಮೂರು ಕಾಸಿಗೆ ಹರಾಜ್ ಆಗ್ತಿದ್ ನಮ್ಮ ಮರ್ಯಾದೆ ಓದು. ನೋಡ್ತಾನೆ ಹೆಂಗ್ ನೋಡು, ಎಳ್ಕೊಂಡೋಗ ಅವನು, ಎಳ್ಕೊಂಡೋಗಿ ಹಚ್ಚಿ ಬಾವನ ಎಲ್ಲಾರ.
ನಡಿಲೆ, ಕೆಲ್ಸಕ್ಕೆ ಹಚ್ಚಿ ಬರ್ತೇನೆ ನಡಿ ನಿನ್ಗೆ. ನೀ ಮನ್ಯಾಗ ಕುಂತ್ರ ಹೊಂದುದಿಲ್ಲಿದೆ, ನಡಿ.
ಹಾ ನಡಿ. ಆ ಹುಡುಗಿ ಏ ನೀನೇನಂತಿಲ್ಲ, ಹೇಳ ಕೇಳ ಹೇಳ.
ಏ ನಡಿ ಏ ಪಾ, ಹೇಳತ್ತೇನಿಲ್ಲ ನಡಿ ಅಂತೇಳಿ. ಮನ್ಯಾಗ ಕುಂತ ಏನು ಮಾಡವ? ನಾಲ್ಕು ಬಳಿ ಹಾಕೊಂಡ್ ಕುಂತ್ ಬಿಡಿ, ಹಿಂಗೆ ಹಿಂಗೆ ಮಾಡ್ಕೊಂತ ನಡಿ.
ಹಾ ನಡಿ, ಇನ್ನ ಕಲ್ಚಾರ ಚಾಳಿ ನಿನಗೆ. ನಡಿ. ಕೊತ್ಕೊಂಡು ಮನ್ಯಾಗ ಕೊತ್ಕೊಂಡು ಆಕಿನ ಮಾತಾಡ್ಸಿದ್ದೆ ಈಕಿನ ಮಾತಾಡ್ಸಿದ್ದೆ. ಬಾ ನಿನ್ನ ಇನ್ನು ನಿನ್ನ ಇನ್ನು ಮಾಡಿನ ಹೇಳ್ತೇವೆ ನಿನಗಿನ್ನ ಬಾಡ್ಯಾ.
ಅಣ್ಣ ನಿಮ್ಗೇನೆ ಎರಡು ಬೋಳ್ಳೆಗೇನ ಅಣ್ಣ ಕೊಟ್ಟು ನಾನು ನಿಮ್ಗೆ ಹೇಳೋಣ.
ನಮಗೆ ಎಗ್ರೇಸ್ ಗಿಗ್ರೇಸ್ ಬ್ಯಾಡ ದೋಸ್ತ.
ಹ್ಞೂ.
ನಮ್ಮ ತಮ್ಮಾಗ ನಿನ್ನ ಎಗ್ರೇಸ್ ಅಂಗಡ್ಯಾಗ ಕೆಲ್ಸಕ್ಕೆ ತಗೋತೇನ?
ಏ ಬೇಡಣ್ಣ, ಏ ಬೇಡಣ್ಣ, ಏ ಅವಂಗೆ ಅಲ್ಲಿ 200 ರೂಪಾಯಿ ಕೂಳಪ್ಪ, ನಾನು ತುಳಿತೇನಲ್ಲಿ.
ಏ ತಗೋರಪ್ಪ, ಪ್ಲೇಟ್ ಗೀಟ್ ತೊಳಿತಾನವ. 200 ರೂಪಾಯಿ ಕೊಡುದು ಬೇಡ, 150 ರೂಪಾಯಿ ಕೊಂಡಿ ಬರೇ.
ಏ ಬೇಡಣ್ಣ, ಏ ಬ್ಯಾಡ ಹೋಗೋಪ್ಪ, ನೀ ಏನು ತಿಳಿ ತಿನ್ನತಿ.
ಸ್ವಚ್ಛಂಗೆ ತೊಳಿತಾನ ಪ್ಲೇಟ್ ಅವ. ಅವ ಮನ್ಯಾಗ ಫಾಲ್ತು ಕುಂದ್ರಾಕತ್ತಾನ, ಅದಕ್ಕೆ ಅವ ವೇಟ್ರ್ ಕೆಲ್ಸಾನು ಮಾಡ್ತಾನ, ಪಟ್ ಪಟ್ ಕೊಡ್ತಾನ ನೋಡ ಹಂಗ ಎಗರೇಸ್ ಎಲ್ಲಾರ್ಗು.
ಏ ಬೇಡಣ್ಣ ಬೇಡ, ಏ ಬ್ಯಾಡ ಹೋಗೋಪ್ಪ, ಬೇಡ ಹೋಗು. ಏ ಬೇಡಣ್ಣ ಬೇಡ ಬೇಡ,
ತಗೋರಪ್ಪ, ಹಂಗ್ಯಾಕ್ ಮಾಡ್ತಿ? ನಿನ್ ಕೈ ಮುಗೀತಂತು.
ಏ ಬ್ಯಾಡ ಹೋಗು ಹೇಳತ್ತೀನಿಲ್ಲ.
ಐ ಬಾಡನಿಕೆ ಬ್ಯಾಡ ಅಂದ್ರ ಸಮಾಧಾನ ಹೇಳ, ಎದಕ್ ಹೋಗ್ಕೊಳಾಗತ್ತಿ?
100 ಅಂಗಡಿ ಅದ ತಗೋ, ನಡಿಲೇ ಇವ್ ಕಡೆ ಬೇಡ, ಸರಿ ಇಲ್ಲಿ ನೀವು ಮಾಲಕ ತಗೋರಪ್ಪ, 100 ರೂಪಾಯಿ ಕೊಡು ಸಾಕು.
ಬ್ಯಾಡ ಹೋಗಪ್ಪ, ತಲಿ ಯಾಕೆ ತಿನ್ನತಿ?
ಇಲ್ಲೇ ಪಾನಿಪುರಿ ಅಂಗಡ್ಯಾಗ ಕೇಳು ನಡಿಲೇ, ಕೆಲಸ ಐತೇನಂತ ಹೇಳಿ.
ಬ್ಯಾಡ್ ನಡಿಯ, ನಾ ಮನಿಗೆ ಹೋಗುನ.
ಮನ್ಯಾಗ ಕುಂತ ಏನ್ ಮಾಡ ಬಾಡ್ಯಾನಿಕೆ,
ಆಯ್ತು ತಗೋ ಅಣ್ಣ.
ಸುಮ್ ಬಾ. ಅಣ್ಣಾರ ನಿಮ್ಮ ಪಾನಿಪುರಿ ಅಂಗಡ್ಯಾಗ ಏನಾರ ಕೆಲಸ ಐತೇನ್ರಿ?
ये नहीं जी, ಕೆಲಸ नहीं, मैं इतने दूर से आया, काम ही नहीं, व्यापार नहीं, पहले से व्यापार नहीं, व्यापार बहुत कम है जी।
ಹಾಂ, ಏ ಕರ್ಕೋರಿಪ್ಪ, ಇವ್ ಇದ್ದ ಅಂದ್ರ ವ್ಯಾಪಾರ ಭಾಳ ಆಕೈತ್ರಿ, ಲಕ್ಕಿ ಅದಾನ್ರಿ ಇವ.
ये मैं इतना दूर यूपी से आया, मैं इधर को करने को मैं अकेले काफ़ी हूँ, व्यापार पहले से बहुत कम है।
ನೀವೇನು ಹೇಳತ್ತೀರಿ ತಿಳಿವಲ್ತ್ರಿ, ಆದ್ರ ಬರೀ 300 ರೂಪಾಯಿ ಪಗಾರ ಕೊಡ್ರಿ, ಅವ್ನ್ ನಡೀತೈತಿ.
ये 300 रुपये मेरे को भी 300 रुपये बचता।
ನಿಮ್ಗೆ ಬರೀ 300 ರೂಪಾಯಿ ಉಳಿತೈತ್ರಿ.
हाँ
ಹೋಗ್ಲಿ 150 ರೂಪಾಯಿ ಕೊಡ್ರಿ, ಅವ್ನು ಇಟ್ಕೊಂಡ್ಬಿಡ್ರಿ. ಪ್ಲೇಟ್ ಗಿಟ್ ಎಲ್ಲ ಸ್ವಚ್ಛಮ್ಗೆ ತೊಳಿತಾನ್ರಿ.
ಬೇಡ
ಗಿರಾಕಿಗಳಿಗೆ ಹೆಂಗ ಶಿವಪುರಿ ತೊಗರಿ ಅಣ್ಣಾರ ತೊಗರಿ ಅಣ್ಣಾರ ಅಂತೇಳಿ ಪಟ್ ಪಟ್ ಕೊಡ್ತಾನ್ರಿ ಅವ.
ये ಬೇಡ ಬೇಡ, नहीं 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 जी, नहीं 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 जी, नहीं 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 जी, मैं इतना दूर यूपी से आया इधर तक।
ಕರ್ಕೊಳ್ಳೋದಿಲ್ರಿ? ಕರ್ಕೋರಿಪ್ಪ. 100 ರೂಪಾಯ್ದು ಖಾಲಿ 100 ರೂಪಾಯ್ದು ವಯಸ್ಸು ಇಟ್ಕೋರಿ.
नहीं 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 जी, नहीं नहीं आता जी, नहीं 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 आता जी,
ನಿಮ್ಮ ಕೈ ಮುಗಿತೇನೆ ಇಟ್ಕೋರಿ. ಅವ ಮನ್ಯಾಗಲ್ಲಿ ಫಾಲ್ತು ಕುಂದ್ರಾಕತ್ತಾನ್ರಿ, ಹುಡುಗಿ ಜೋಡಿ ಮಾತಾಡ್ಕೊಂಡಲ್ಲಿ ಎಲ್ಲ ಹೆಸರು ಕೆಡಿಸ್ತಾನ್ರಿ ಅವ.
नहीं आता जी, नहीं आता। पहले से व्यापार नहीं, देखो कितना माल पूरा रखा है ऐसा जी, व्यापार होना तभी देना पैसा, अभी व्यापार नहीं हुआ, मैं क्या से देना तुमको?
ನೀವು ಲಾಸ್ಟ್ ಎಷ್ಟು ಕೊಡವ್ರ, ಲಾಸ್ಟ್ ಎಷ್ಟು ಕೊಡವ್ರ ಹೇಳಿ. ನೀವು 80 ರೂಪಾಯಿ ಕೊಡ್ತೀರಾ? 80 ರೂಪಾಯಿಗೂ ನಡೀತೈತಿ, ಕೆಲ್ಸಕ್ಕೆ ಇಟ್ಕೋರಿ ಅವಂಗ.
नहीं है व्यापार नहीं, पहले से कितना देखो माल रखा, व्यापार हुआ ना तो देते पैसा, नहीं होता तो कहाँ से देना।
ಇಟ್ಕೊಳ್ಳೋದಿಲ್ರಿ? ಆಯ್ತು ತೋರಿ, ಬರ್ತೇವೆ ತೋರಿ.
हाँ जी, हाँ बरो।
ಇಲ್ಲಿ ಅರ್ಬಿ ಅಂಗಡ್ಯಾಗ ಕೇಳುಂಬಾಲೆ
ಹೌದು ನಡಿ ಅಣ್ಣ, ಕೇಳೋಣ.
ಬಾ ಅಣ್ಣ. ಅದ
ಪ್ಯಾಂಟ್ ಶರ್ಟ್ ನಾನು ನಿಂದ್ರ 2 ನಿಮಿಷ ತೋರಿಸ್ತೇನೆ ನಿನಗೆ.
ಹಂಗಲ್ಲಣ್ಣ, ನನ್ನ ಮಾತು ಕೇಳಣ್ಣ ಒಂದು 5 ನಿಮಿಷ.
ತಡಿಯಣ್ಣ, ಈ ಟೀ ಶರ್ಟ್ ನೋಡೋಣ, ಒಂದ ನಿಮಿಷ ತಡಿಯೋಣ, ತೋರಿಸ್ತೇನೆ.
ಅಣ್ಣ ನನ್ನ ಮಾತು ಕೇಳ ಮೊದಲ.
ತಡಿಯೋ ಮರ, ಏಕ್ ನಂಬರ್ ಶರ್ಟ್ ಅದಾವ, ಕ್ವಾಲಿಟಿ ಬ್ರ್ಯಾಂಡೆಡ್ ಶರ್ಟ್ ಅದಾವ, ಕಡಿಮೆ ರೇಟ್ನಾಗ ಕೊಡ್ತೇನೆ ನಿನ್ಗೆ.
ಅರ್ಬಿ ಅಲ್ಲಣ್ಣ, ಅಣ್ಣ ನನ್ನ ಮಾತು ಕೇಳು ಮಾರಾಯ.
ಏ ತಡಿಯೋ ಮಾರ, ಇದು ಪ್ಯಾಂಟ್ ನೋಡ, ಬ್ಯಾಗಿ ಪ್ಯಾಂಟ್ ಐತಿ, ಇಲ್ಲಿ ಅಕ್ಷರ ಬರ್ತಾವ ಲೈನ್ತಲಿ ನೋಡಿಲ್ಲ. ಹಾ ತಡಿಯೋ ಅಣ್ಣ, ಅಣ್ಣ ತೋರಿಸ್ತೇನೆ, ನಾ ತೋರಿಸ್ತೇನೆ, ನೀ ನೋಡ, ಬರೇ ಕಣ್ಣಾರೆ ನೋಡ.
ಅಣ್ಣ ಹಂಗಲ್ಲಣ್ಣ, ನನ್ನ ಮಾತು ಕೇಳ, ನನ್ನ ಮಾತು ಕೇಳು ಮಾರಾಯ.
ನೋಡಣ್ಣ, ಇದು 28 ಅಣ್ಣ ನಿನ್ಗೆ ಬರ್ತೈತಿ.
ಹಂಗ್ಯಾಕೆ ಅವಸರ ಅವಸರ ಮಾಡಾಕತ್ತಿ ನೀನ?
ಏ ಅಣ್ಣ ಪ್ಯಾಕ್ ಮಾಡೋ ಇದು. ಹಾ ಶರ್ಟ್, ಹಾ ಎಮ್ ಬರ್ತೈತಣ್ಣ ನಿನಗೆ.
ಅಣ್ಣ ಶರ್ಟು ಬೇಡ ಪ್ಯಾಂಟು ಬೇಡ ಅಣ್ಣ, ನನ್ನ ಮಾತು ಕೇಳ್ತೇನ
ಹಾ ತಗೋಣ. ಏ ತಡಿಯೋ ಮಾರ, ತಡಿ, ನಾ ತೋರ್ಸಾಕತ್ತೀನಿಲ್ಲ, ಬರ್ರಿ ನೋಡ. ಹಾ ಇದು ಬರ್ತೈತಿ ನೋಡೋಣ ಇವಂಗ, ಇದು ಪ್ಯಾಕ್ ಮಾಡೋಣ ಶರ್ಟ್ ಒಂದು.
ಅಣ್ಣ?
ಹಾ ಇದೊಂದಣ್ಣ.
ಅಣ್ಣ
ಅಣ್ಣ ನೀವು ಅಣ್ಣ ತಮ್ಮ ಕಣ್ಣ ಕಾಣತ್ತೀರಿ, ಇಬ್ರು ಮಂದಿ ಮ್ಯಾಚಿಂಗ್ ಹಾಕುರಿ. ತಗೋಣ ಇದೊಂದು ಪ್ಯಾಕ್.
ಅರ್ಬಿ ಬ್ಯಾಡಣ್ಣ, ನನ್ನ ಮಾತು ಕೇಳಣ ಒಂದ್ 5 ನಿಮಿಷ. ಹಂಗ್ಯಾಕ್ ಮಾಡಾಕತ್ತಿ ಅವಸರ ಅವಸರ ಅವಸರ?
ಹಾ ಆಗ್ಲಿ ತಗೋಪ, ನಿಂದರ ಮಾತು ಕೇಳ್ತೇನೆ ಹೇಳ.
ನಮ್ಮ ತಮ್ಮಾಗ ನಿಮ್ಮ ಅಂಗಡ್ಯಾಗ ಕೆಲ್ಸಕ್ಕೆ ತಗೋಣ.
ಇವಂಗ ಕೆಲ್ಸಕ್ಕೆ ತಗೋಬೇಕು ನಾ.
ಹ್ಞೂ.
ಇವಂಗ.
ಹ್ಞೂ, ಕೆಲ್ಸಕ್ಕೆ ತಗೋಣ.
ಏನಾತ್ರಿ?
ಇವಂಗ ಕೆಲ್ಸಕ್ಕೆ ತಗೋಬೇಕಂತ ನಾ.
ಏ ಹೋಗ್ಲಿಯಪ್ಪ, ನಾ ನನ್ನ ಕೆಲಸ ತೆಗ್ಯಾಗ ನಿಂತೇನೆ, ಹೋಗ್ ಹೋಗ.
ತಗೋಣ, ಬರೀ 300 ರೂಪಾಯಿ ಪಗಾರ ಕೊಡವಂಗ.
ಹೋಗ್ರಿ ಅಣ್ಣ, ಹೋಗ್ರಿ. ನಾ ಎಲ್ಲಿ ಪ್ಯಾಂಟ್ ಶರ್ಟ್ ತಗೊಳಕ್ ಬಂದಿರಂತ ನಾ ತಿಳ್ಕೊಂಡ್ರೆ ನೀವು ಇವಂಗ ಕೆಲ್ಸಕ್ಕೆ ಹಚ್ಚಾಕ ಬಂದಿರಲ್ಲ. ಹೋಗ್ರಿ ಹೋಗ್ರಿ, ಶಾಣದಿರ.
ಅಲ್ಲಣ್ಣ, ಅರ್ಬಿ ಭಾಳ ಅದಾವ ನಮ್ಮ ಕಡೆ, ಅರ್ಬಿ ಬ್ಯಾಡ ನಮಗ. ಇವ ಮನ್ಯಾಗ ಫಾಲ್ತು ಕುಂದ್ರಾಕತ್ತಾನ, ಫಾಲ್ತು ಅಡ್ಡಾಡಕತ್ತಾನ ನೀವು ಊರಾಗ, ಅದಕ್ಕೆ ಸ್ವಲ್ಪ ಕೆಲ್ಸಕ್ಕೆ ತಗೋರಿ ಅಣ್ಣ.
ಅಲ್ಲ ಅಲ್ಲ ಅಲ್ಲ, ನಾವ್ ಎಷ್ಟು ಮಂದಿ ಅದೇವ್ ನೋಡಿಲ್ಲ.
ಏ ತಗೋಲೆ,
ಏ ಬ್ಯಾಡ್ರಿ ಮಾರ,
ಬೇಡ, ಏ ಹೊರಗ್
ಕೆಲ್ಸಕ್ಕೆ ತಗೊಂಡ್ರೆ ತಗೋ ಅಣ್ಣಾರ್ ನಿನಗೆ.
ಹೋಗ್ಲಿ.
ಅರ್ಬಿ ತೋರಸಲ್ಲಿ ಅಣ್ಣಾರ್ಗೆ, ಅರ್ಬಿ ತೋರಸಲ್ಲಿ.
ಏ ಬ್ಯಾಡ ಬ್ಯಾಡ, ನಾ ತೋರಿಸ್ತೇನೆ ತಗೋ.
ಮಾರ ನಡಿ. ಇಲ್ಲಿ ನಾವ ಮೂರು ಮಂದಿ ಗುದ್ದಾಡಕತ್ತೇವ, ಇವಂಗ್ ತಗೊಂಡ್ ಎಲ್ಲಿ ಹಾಕುಲಿನ? ನಡಿ ನಡಿ.
ಕರ್ಕೋರಿಪ್ಪ, ಹಂಗ್ಯಾಕ್ ಮಾಡ್ತೀರಿ?
ಏ ಬ್ಯಾಡ, ನಡಿ ಓ ಮಾರ, ಹೋಗ.
ಕರ್ಕೊಳ್ಳುದಿಲ್ರಿ.
ಇಲ್ಲ, ಕರ್ಕೊಳ್ಳೋದಿಲ್ಲ.
ನೀ ಸಣ್ಣವದಿ ಅಂತೇಳಿ ಯಾರು ಕೆಲ್ಸಕ್ಕೆ ತಗೊಳಕತ್ತಿಲ್ಲ ಮಗನ. ಏನ ಮನ್ಯಾಗ ಕುಂದ್ರು ಬದ್ಲಿ ಸೀದಾ ಶಾಲಿಗೆ ಹೋಗಿ ನೌಕರಿ ತಗೋ.
ಹಾಂ ಅಣ್ಣ,
ಏನ ಹಂಗ ಫಾಲ್ತು ಅಡ್ಡಾಡಿದ್ಯಾ ಅಂದ್ರ ಹಾಳಾಕ್ಕಿ ನೋಡ.
ಆತಣ್ಣ.
ಆ ಹುಡುಗಿಯಿಂದ ಬಿದ್ದು ಇನ್ನೊಂದ್ಸಲ ನನಗೆ ಗೊತ್ತಾತ ಮತ್ತೆ ಬ್ಯಾರೇನ ಆಕೇತಿ.
ಇಲ್ಲಿ ತಗೋಣ, ಇಲ್ಲಿ ತಗೋಣ.
ನಡಿ.